ಬಿಡಪ್ಪ ಅಣ್ಣ, ನನಗೆ ಯಾಕೆ ಸುಮ್ಮನೆ ಕೈ ಹಿಡಿದು ಹಾಕೊಂಡು ಹೊಂಟಿ ಒಲ್ಲೆ ಅಂದಕ್ಕಿಗೆ? ಬಿಡು, ನಾ ಬರಂಗಿಲ್ಲ ಬಿಡ. ಅಯ್ಯಪ್ಪ, ಕೈ ಬಿಡು ನಂದು.
ಏ ಸುಮ್ ಬಂದ್ರೆ ಬರ್ತಿಲ್ಲವಾ?
ಏಪ್ಪ, ನಾ ಒಲ್ಲೆ ಅಂದ್ರೆ ಕೇಳಲಿಲ್ಲ ಯಪ್ಪ. ಅಲ್ರಿ ಅಣ್ಣ, ಅವ್ರು ಹೋಗ್ತೀವಿ ಅನ್ನಕತ್ತಾರ, ಹೋಗ್ತೀವಿ ಅವ್ರಿಗೆ ಯಾಕೆ ಅಷ್ಟ್ ಜೋರ ಅವರಿಗೆ ಹಾಕೊಂಡ್ ಬಂದ್ರಿ? ಬಿಡ್ರಿ ಹೋಗಲಕ್ಕ.
ಏನಾರ ಸಾಕು ಸುಮ್ಮ ಬಿಡ್ರಿ, ಸುಮ್ಮನೆ ಕಿರಿಕಿರಿ ಚಲೋ ಅಲ್ಲ ನೋಡ್ರಿ. ಇಷ್ಟೊತ್ತಿನ ತನ ಅವ್ರಿಗೂ ಎಷ್ಟು ಹೇಳ್ಬೇಕು ಹೇಳಾಗ್ಯದ, ನಿಮಗೂ ಎಷ್ಟು ಹೇಳ್ಬೇಕು ಹೇಳಾಗ್ಯದ. ಸುಮ್ಮನೆ ನಮ್ಮ ಮಾತು ಬೆಳೆಸ್ಕೊಂಡು ಹೋಗುದ್ರಾಗ ಯಾವ್ದು ಆಗ್ತಿಲ್ರಿ. ಆಕೆ ನಮ್ಮ ಅವ್ವ ಏನು ಯಾಕೆ ಮಾಡಲಕ್ಕ, ಏನು ಯಾಕೆ ಬಿಡಲಕ್ರಿ? ಮಗಳ ಅಳತೆ ಒಂದು ಕೊಟ್ಟಾಳು, ನಮ್ಮ ಕೌಲೆ ಒಂದು ಬಿಟ್ಟಾಳು, ಯಾಕೆ ಇರಲ್ತಕ್ರಿ? ಅದನ್ನ ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಗಂಡಸ ಮಕ್ಕಳಾಗಿ ನಾವೇ ಯಾರು ತಲೆ ಕೆಡ್ಸ್ಕೊಂಡಿಲ್ಲ ಅಂದ ಬಳಕ ನೀವು ಯಾಕೆ ತಲೆ ಕೆಡ್ಸ್ಕೊಂಡ್ರಿ? ಸುಮ್ ಬಿಟ್ಬಿಡ್ರಿ. ಕೊಟ್ಟಾಳ್ರೆ ಏನೋ ಒಂದು ನಮ್ಮ ಕೌಲೆ ಒಂದು ಏನೋ ಒಂದು 10,000 20,000 ಕೊಡ್ತಾಳ ಕೊಡಲಕ್ಕ, ಅದು ಏನು ನಮಗೇನು ಸಿಟ್ಟಿಲ್ರಿ. ಅದೇ ಅದ್ರ ಮ್ಯಾಗೆ ನಾವೇನು ಭಾರನ್ ಬರಿಕಲ್ ಜೀವನನೂ ಮಾಡಂಗಿಲ್ರಿ. ಇದ್ರ ಮ್ಯಾಗ ಮುಂದೆ ಮಾತೇ ಬ್ಯಾಡ್ರಿ. ನೀವು ಹೇಳಕ್ ಹೊಂಟಿದ್ದು ಅದೇ ಅಂತ ನನಗೆ ಅನಿಸ್ತದ್ರಿ. ನನಗೇನ ಹಂಗೆ ಅನಿಸ್ತತೆ, ನಾನು ಅಂದಿನಿ. ಅದು ಖರೆ ಅದೋ ಸುಳ್ಳು ಅದೋ ನಿಮಗೆ ಬಿಟ್ಟದ್ದು, ಆಕಿ ಅವ್ಗೆ ಬಿಟ್ಟದ್ದು. ಈಗ ಅವ್ರು ಏನೇ ಕೊಟ್ಟಿರ್ಲಿ, ಎಟ್ಟೇ ರೊಕ್ಕದ ಕೊಟ್ಟಿಲ್ರಿ, ಅದು ಯಾಕೆ ಇರ್ಲಕ್ಕ ಇಲ್ಲಿಗೆ ಬಿಟ್ಬಿಡ್ರಿ ಹೋಗಲ್ತೇಕ. ಮನ್ಯಾಗ ಹೆಂಗಸರ್ದು ಮತ್ತು ಅದು ಬಿಟ್ಟು ಬೇರೆ ಏನಿರ್ತದ? ಅದೇ ಆಕಿ ಮನಿ ಮಗಳು ಬಂದಂದ್ರೆ ಆ ರೋವಿದ್ದಕ್ಕೆ ಆಕಿಗೆ ಏನು ಕೊಡ್ತಾಳ? ಏನಿಲ್ಲ. ಏಟ್ ಕೊಡ್ತಾಳ? ಬರೇ ಇಂಥದ್ದೇ ಕೊಡ್ಕೋರಿ ಇವರು ಮನೆ ಸಸ್ಯರಿದ್ದವರು.
ಆಯ್ತು ತಗೋರಿ ಅಣ್ಣ, ನೀವೇ ದುಡಿಯೋರ್ ಗಟ್ಟಿದ್ರಿ ಅಂದ್ರೆ ನಾವರ ಯಾಕೆ ಅನ್ನಕ್ ಹೋಗುಣ್ರಿ? ನಿಮ್ಮ ಅವ್ಗ ಮಗಳ ಸಂಸಾರದ ಎತಿ ಇದ್ದಂಗ ಗಂಡಸ ಮಕ್ಕಳ ಸಂಸಾರದ ಎತಿ ಇರ್ಬೇಕಂತ ವಿಚಾರ ಮಾಡ್ತೇವ್ರಿ ನಾವು. ಆಯ್ತ್ರೆ? ನಾವೇನು ಹೆಣ್ಣು ಮಗಳಿಗೆ ಬಂದಾಕಿಗೆ ಕೊಡಬೇಡ್ರಿ ಮಾಡಬೇಡ್ರಿ ಅಂತ ಹೇಳಿಲ್ರಿ ಅಣ್ಣ, ಹೇಳಿಲ್ರಿ. ಅಂದೇ ಹೆಣ್ಣು ಮಗಳಿಗೆ ಹೆಂಗ ಇದು ಮಾಡ್ತಾರ ನೋಡ್ರಿ, ಹಂಗ ಒಂದಿಟ್ಟು ಗಂಡಸ್ ಮಕ್ಕಳ ಸಂಸಾರಕ್ಕೂ ಕಾಳಜಿ ಇರ್ಲಿ ಅಂತ ಹೇಳ್ತೇವ್ರಿ. ಏನ ತಿಳ್ಕೊಬೇಕಲ್ರಿ, ಆ ಬುದ್ಧಿ ಬೇಕಿಲ್ರಿ ನಿಮ್ಮ ಅವ್ರ ಬಲ್ಯಾಕ ಅಂತೀಯನ? ನಾವೇನ್ ಸಂಸಾರ ಹಾಳು ಮಾಡಕ್ ಹೇಳ್ತಿರ್ಬೇಕಾ ಇವ್ರಿಗೆ? ಹಿಂಗ ಮಾತಾಡ್ತಾರ ನಮಗ.
ಈಗ ಏನು ಒಳಗೆ ಹೋಗಕ್ಕೆ ಇದೇ ಮಾತಾಡಕ್ಯೋ?
ಏನ್ರ ಮಾಡ್ಕೊಂಡು ಹಾಳಾಗ್ ಹೋರಿ. ಎಟ್ ಹೇಳಿದ್ರು ಅಟ್ಟೆ, ಕ್ವಾಣಿನ ಮುಂದೆ ಕಿನ್ನೂರಿ ಬರ್ತಂಗ.
ನೋಡವ, ಅವ್ರು ಏನು ಯಾಕನ್ನಲ್ರಕ್ಕ, ಏನು ಯಾಕೆ ಬಿಟ್ರಕ್ಕ, ತಲೆ ಕೆಡಿಸ್ಕೊಬೇಡ. ಆಯ್ತು, ಈಗ ಏನು ಆಕೆ ಏನು ಯಾಕೆ ಕೊಡ್ಲಕ್ಕಲ್ಲ, ಕೊಟ್ಟ ಇಲ್ಲ ನಿನಗೆ, ತೊಗೊಂಡು ಹೋಗು. ನಮಗೇನು ಅದಕ್ಕೇನು ಇದು ಇಲ್ಲ. ಏನು ಅದು ಇಟ್ರ ಮ್ಯಾಗ ಏನು ನಮ್ದೇನು ಜೀವನ ನಡೆಯಂಗಿಲ್ಲ, ಅದ್ರ ಸಂಬಂಧ ನಮ್ಮ ಜೀವನ ನಿಂತಿಲ್ಲ. ಈಗ ಅವನು ಏನು ಯಾಕೆ ಕೊಡ್ಲಕ್ಕ, ತೊಗೊಂಡು ಹೋಗು, ನಾವೇನು ಅದಕ್ಕೇನು ಬೈಯಂಗಿಲ್ಲ. ಮತ್ತು ಇದು ನಾವಿಸ್ ಕೊಟ್ಟಿಲ್ಲ, ಐಸ್ ತೊಗೊಂಡು ಹೋಗು. ತೊಗೊಂಡು ಹೋಗಿಸಿದ್ರೆ ಏನದ ನೋಡು, ಚಲೋ ಹೊತ್ನಾಗ ಏನದ ಏನಾರ ಮಾಡ್ಸಾಕೋತೀನಿ ಮಾಡ್ಸಾಕೋ, ಇಲ್ಲ ನಿನ್ನ ಸಂಸಾರ ಬಳಸ್ಕೊತೀವಿ ಸಂಸಾರಕ್ಕೆ ಬಳಸ್ಕೊ, ನಾವೇನು ಬೇಡ ಅನ್ನಂಗಿಲ್ಲ. ನೀ ಏನದ ಸುಮ್ಮನೆ ಏನದ ಬ್ಯಾಸರ ಮಾಡ್ಕೋಬೇಡ. ಬ್ಯಾಸರ ಮಾಡ್ಕೊಂಡು ಏನದ ನಮ್ಗೆ ಏನದ ನಿಂತವ್ರ ಮನೆ ಅನ್ನೋದಕ್ಕೆ ಏನದ ಕಳ್ಕಳ ತೇಯ್ಸಿದ್ರ ಮನುಷ್ಯನ್ಯಾಗ ಇದು ಮಾಡ್ಬೇಡವ, ಹೇಳ್ತೀನಿ. ಈಗ ಸುಮ್ಮನೆ ಅದು ಹೆಣ್ಣು ಮಕ್ಕಳದು ಕಳ್ಕಳ್ಕಿ ಚಲೋ ಅಲ್ಲ ತವ್ರ ಮನೆಗೆ. ಅದಕ್ಕೆ ವಾಯವ ಏನು ಹೇಳ್ತೀನಿ ತಂಗಿ, ಹೋಲ್ ಬಿಡು, ನಾನು ತೆಗೆದು ಹಾಕಿನ ತಲೆ ಅಂತ. ಅದಕ್ಕೆವ ನೋಡಿ ಇಟ್ಟೆಲ್ಲ ಇಟ್ಟ ತಿಂತಾನೆ ಹೇಳಿವಿ. ಇದ್ರ ಮ್ಯಾ ನಿನ್ನ ಬಿಟ್ಟದ್ ನೋಡವ, ನಾವೆಲ್ಲ ಒಟ್ಟು ಏನು ಮಾತಾಡ್ಬೇಕು ಮಾತಾಡೀವಿ, ನಾವು ಮಾತಾಡೋ ಮಾತುಗಳು ಎಲ್ಲ ಮುಗ್ದಾವ. ಇದ್ರ ಮ್ಯಾ ನಿನ್ನ ಬಿಟ್ಟದ್ದು ಏನು ನಕ್ಕೋತ ಕರ್ಕೊಂಬಂದು ಕೈ ಹಿಡಿದು ನಕ್ಕೋತ ಏನು ಚಂದ ಹೋಗ್ಯೋ ಏನು ಹಿಂಗೆ ಏನದ ಮಕ್ಕ ಗಂಟು ಹಾಕೊಂಡು ಗಂಡು ಮನೆಗೆ ಹೋಗ್ತೀನಿ ನಿನ್ನ ಬಿಟ್ಟದ್ದು. ಉಣ್ಣು ತಿನ್ನು ಆರಾಮ, ಉಂಡು ತಿಂದು ಕಿಸಿ ಇನ್ನೊಂದು ತಾಸು 2 ತಾಸು ಬಿಟ್ಟು ಕಿಸಿಂದ್ರೆ ಏನದ ಬಸ್ ಬರ್ತೈತಿ, ಮತ್ತು ಹೋಗ್ತಿದ್ರೆ ಬಸ್ಸಿಗೆ ಹೋರಿ, ಇಲ್ಲ ಗಾಡಿ ಮಾಡ್ದೆ ಅಂದ್ರೆ ಗಾಡಿ ಬಾಡಿಗೆ ಮಾಡ್ಕಿಸಿ ಕಳಿಸ್ತೀನಿ. ಹಂಗವ ತಂಗಿ ಹೇಳಿ ಹೆಂಗೆ ಹಂಗೆ ಮಾಡಿದ್ರೆ ಪಾಡೆ ಹಾಕದ್ರಿ ನೋಡ್ರಿ, ಹೆಂಗೆ ಅನಿಸ್ತದ ನೋಡ್ರಿ, ನಿಮ್ಗೆ ಹೆಂಗೆ ಅನುಕೂಲಕ್ಕ ಹಂಗೆ ಮಾಡ್ರಿ. ಹಿಂಗತ್ರಿ ಹಂಗನಂಗಿತ್ರ ತಡ್ರಿ, ಹೋಗಿ ಕಿಸಿದ್ರೆ ಯಾವ್ದಾರ ಏನದ ಒಂದು ಇದು ಕಾರ್ ಗಾಡಿನೇ ಏನದ ಬಾಡಿಗೆ ಕೇಳಿ ಬರ್ತೀನಿ, ಹೋಗತ್ರಿ. ಹೋಗವ ಹೋಗು, ಮಕ್ಕಳು ತಕೋಗು ಮಾವ್ರ ಹೋರಿ, ನೀವು ಒಂದಿಟ್ಟು ಕೈಕಾಲು ಮುಖ ತಕೊಂಬರ್ರಿ, ಊಟ ಅದು ಮಾಡಾಕತ್ರಿ. ಹಾಂ ಆಯ್ತು ಹೇಳ್ರಿ, ಆಯ್ತು ಆಯ್ತು ರೀ. ಹ್ಞೂ ಆಯ್ತು ತಂಗಿ ಹೋಗು, ನಾ ಈಗ ಯಾವ ಹೊತ್ತೈತಿ ಫೋನ್ ಬರಕತ್ತ ಒಂದು ಆಫೀಸ್ ಕಡೆಯಿಂದ ಒಂದಿಟ್ಟು ಏನದ ಮಾತಾಡಿ ಬರ್ತೀನಿ ನಾ.
ಹೋದ್ರ ಹೋದ್ರು. ಅಯ್ಯಯ್ಯ, ಯಾಕ ಇನ್ನ ಮುಖ ಹಂಗೆ ಗಂಟಾಕಿದಿ? ನಗು, ನೆಟ್ಟಗ್ ನಗು ಒಂದಿಟ್ಟು. ಆದ್ರ ನಿಮ್ಮ ಅಣ್ಣವ್ರು ಇಬ್ರು ಯಾರು ಇಲ್ಲ ಹೇಳ, ನಾನು ಅತ್ತಿ ನೀನು ಮೂರೇ ಮಂದಿದಿ. ನಗರಲ್ಲ ಹೆಂಗ್ಯಾಕ್ ಮಾಡತ್ತೀರಿ ಅತ್ತೆರ? ನೀವರ ನಗರಿ, ನಿಮ್ಮ ಮಗಳಂತ ಮುಖ ತೆಗಿಯವಳು, ನೀವರ ತೆಗಿರಿ ಒಂದಿಟ್ಟು.
ಹಾಯಾಗಿದೆ ಎದೆಯೊಳಗೆ ಝಲೆಂದಿದೆ ಈ ಗಾಳಿಗೆ. ಯಾವ ಹೆಂಗಿತ್ ನೋಡ್ದೆ ನಾಟಕ? ಹಾ ಕೇಳ್ತೇನೆ ಇನ್ನ. ಹ್ಞೂ ಮತ್ತ ನಾ ಯಾರು ಹೇಳು, ನಿನ್ನ ಮಗಳದಿನವೇ ಮತ್ತೆ ಸುಮ್ಮನೆ ನಾ ಅಂದ್ರ. ಯವ್ವೈ ಈ ನೋಡು, ನಿನ್ನ ಸಸ್ತರಿಗೆ ಇಬ್ಬರಿಗೆ ಹೊಟ್ಯಾಗ ಖಾರ ಹಾಕಿ ಕಲಸ್ದಂಗ ಇರ್ತದ ನೋಡಿವ.
ಏನ ಕೇಳ್ತೇನು?
ಆಗ್ಬೇಕ ಹಂಗ ಆಗ್ಬೇಕ ಅವ್ರಿಗೆ. ನೋಡಲ್ಲ ನಮ್ಗೆ ಧಮಕಿ ಹಾಕಿರ್ ಬಿಟ್ಟೆ ನಾನು ಅಂತೇನು?
ಏನಿಲ್ರಿ ಅತ್ತಿ, ಅವ್ರು ತಗೊಂಡ್ ಅವ್ರಿಗೆ ಹೊಡ್ಕೊಳಂಗ ಆಲಕತ್ತದ್ರಿ ಈಗ.
ಆಗ್ಬೇಕ ಆಗ್ಬೇಕಂತಾನೆ ನಾ ಹಿಂಗೆ ಮಾಡೀನಿ ನಾನು. ಹ್ಞೂ ಅವ್ರಕಿನ್ನ ಮೊದಲ ಈ ಮನೆ ನಾ ಹುಟ್ಟಿ ಬೆಳೆದ ಮಗಳದೀನಿ, ನಾ ಯಾಕೆ ಅಟ್ಟು ಸುಲಭ ಅವ್ರಿಗೆ ಸೋಲ್ಲಿ ಅಂತೀಯನ? ನಾ ತಂದ ನಾಯಿಗಳು ಇವು ಕಂಜಿಲ್ಯಾನ ಚಿಪ್ಪಟಿಗಳಿಗೆ.
ಅತ್ತಿರ ಆದ್ರೂ ಹೇಳ್ತೀನಿ ಹೇಳ್ತೀನಿ ತೆಗ್ಸಿದ್ರೆ ಏನು ಹೇಳೇ ಇಲ್ಲಲ್ರಿ.
ಅವ್ರಿಗೆ ಹೇಳಕ್ ಮಾತಾಡ ಆಡಕ್ಕೆ ಬಿಟ್ಟೇವ್ರಿ. ನಾ ಬಿಡ ನನ್ನ ಮಗಳು, ನನ್ನ ಮಗಳು ಬಿಡೋಣ, ನಾ ಇಬ್ರು ಒಬ್ರಿಗೊಬ್ರು ಏನಾರ ಬೈಕೋತ ನಿಂತೇವು. ಹಿಂಗಾಗಿ ಅವ್ರಿಗೆ ಹೇಳಕ್ ಏನಾರ ಟೈಮ್ ಸಿಗ್ಲಾರ ಕೇಳಿಲ್ರಿ ಅವರು. ಏ ಹೇಳಿದ್ರು ಏನು ಮಾಡ್ತೀರಿ ಬಿಡ್ರಿ. ನನ್ನ ಮಕ್ಳು ಇಬ್ರು ಹೆಂಗು ನನ್ನ ಅಂತಿದಾರ, ಅವ್ರು ಹೇಳ್ಯಾರ ಏನು ಮಾಡೋದು ಹೇಳ್ರಿ ನನಗೆ. ಹಾಂ ಏನು ಮಾಡೋದಾಕಿಲ್ಲ ಅವ್ರಿಗೆ, ಏನು ಮಾಡೋದಾಲಕ್ಕೆ ಬಾಯಿ ಮುಚ್ಕೊಂಡು ಒಳಗೋಲಿಲ್ಲನ್ರಿ ಈಗ.
ಅವರೆಲ್ಲ ಮಾತಾಡೋದು ನೋಡಿ ಎಲ್ಲಿ ಎಲ್ಲ ಹೇಳ್ತಾರೋ ಏನೋ, ದೊಡ್ಡ ಸುಲಿಗಿನ ಹೇಳ್ತೋ ನಾ ಮಾಡಿದೆ ಬರ್ರಿ.
ಅಯ್ಯಯ್ಯ ಅಲ್ರಿ ತಮ್ಮ, ದೊಡ್ಡ ಸುಲಿಗೆ ಹೇಳಕ್ಕವ್ರೇನು ದೊಡ್ಡ ಡಾನ್ಗಳೇನ್ರಿ? ಕೇಳ್ತೀನಿವ.
ಅತ್ತರ ಆದ್ರೂ ಏನೇ ಅಲ್ರಿ, ನೀವು ನಿಮ್ಮ ಸಸ್ತ್ರಿಗೆ ಹಂಚಿಕೆ ಇಟ್ಲು ಬಿಡ್ರಿ.
ಅವ್ರ ಅಂಜಲ್ ತಗೊಂಡು ಯಾರಿಗೆ ಬೇಕಾಗ್ಯದ್ರಿ? ನನ್ನ ಮಕ್ಕಳು ನಾನು ಎಂಟದಾಗದ್ರಲ್ಲ ಸಾಕ್ರಿ ನನಗೆ ಅಟ್ಟೆ.
ಅದು ಬರೋಬ್ಬರಿ ಏನ್ರಿ ಅತ್ಯಾರ.
ಈಕಿ ಅದು ಅನು ಯಾವ ಹುಡುಗಿಲ್ಲದ ಹುಡಿ ಜಗಳದಾಗ ಅಲ್ಲೆಲ್ಲ ಕೂತಿತ್ತು ಕಟ್ಟಿ ಮ್ಯಾಗ, ಅದನ್ನ ಬಿಟ್ಟು ಹಂಗೆ ಉಸಿರು ಬಂದೆವು. ಏನು ಅಲ್ಲೇ ಕೂತ ಏನು ಯಾರು ಬೇಕಾರ ಆಟ ಆಡ್ಕೊತ ಹೋಯ್ತಾ ಇವ? ಏ ಅಲ್ಲೆಲ್ಲರ ಹೊರಗಿದ್ರಿಬೇಕು ಬಿಡ್ಬೆ. ಈ ಸದ್ ಹೆಂಗೂ ಏನದ ಊಟ ಗಿಟ ಮಾಡಿ ಬರ್ಬೋತೀವಲ್ಲ ಇನ್ನೊಂದು ತಾಸ್ನ್ಯಾಗ ಬರ್ತಾ ಆಕೆಲಿ ಹೋಗಾಳ. ಅಯ್ಯಯ್ಯ ಅಟ್ ಜಲ್ದಿ ಹೋಗಿ ಏನು ಮಾಡ್ತೇವ? ಬೇಡ, ಹೆಂಗೂ ನಿಮ್ಮ ಅಣ್ಣಿದ್ದ ಕಾರ್ ಬಾಡಿಗೆನೆ ಮಾಡ್ತೀನಿ ಅಂತ ಏನ ಸಂಜೆ 5-6ಕ್ಕೆ ಹೋಗತ್ರಿ ತಗೋ. ಅದೇ ಎಟ್ರು ಊರ ಸುಮ್ಮ ಏನಾರ ಚ ಕುಂದ್ರಿ, ಸಂಜೆ 5 ತನ ಇರಿ, ಇದಕ್ಕೆ ಹೋಗತ್ರಿ. ಏನು ಹೇಳ್ತೀನಿ ಹಿಂಗತ್ಯಾ? ಆದ್ರಿತ್ತು ನೋಡೋಣ. ಇನ್ನ ಏನೇನು ಹಾಡ್ತಾರೆ ಏನೇನಿಲ್ಲ ಇವ. ಸುಮ್ ಪಟಕ್ಕನೆ ಹೋದೆ ಅಂದ್ರೆ ಕಣ್ಮರಿಗೆ ಆದ್ರೆ ಬಿ ಇದು ಏನದು ಬೋರ್ ಮಾಡೋದು. ಅವರಿಬ್ರು ಗಂಡದ್ರ ಮುಂದೆ ಮಾತಾಡಿರೋ ಮತ್ತೆ ಏನಾರ ಒಂದು ಇದು ಎತ್ತ ಏನು ಮಾಡಿದೆ ಇವ. ಸುಮ್ಮ ಏನದ ಇನ್ನೊಂದು ತಾಸು ದೀಡ್ ತಾಸು ಕೂತ್ಕಿಸಿನದ ಹೋಗ್ಬಿಡ್ತೀನಿ ನಾನು. ಅಯ್ಯ ಅದೇನು ಹೇಳ್ತಾರ ಅವ್ರಿಗೆ ಅನಿಸ್ತೇನು? ಏನ್ರ ಹಂಗ ಹಿಂಗೆ ಮಾತಾಡಿ ತಗೋ, ನಾ ಮಾತಾಡಕ್ಕಿದ್ದೀನಿ. ಯಾಕ ಅವ್ರೇನು ಅವ್ರ ಬೋರ್ ಮಾಡ್ದೇನು ಅವ್ರ ಗಂಡದೇವ್ರು ದುಡ್ಡು ಕೊಟ್ರೆ ನೀವು ದುಡ್ಡು ಕೊಟ್ರ ಅಂತ ಪರಿ ಅನ್ಸಲಕ್ಕ ಏನಿಲ್ಲ. ಆಕಿ ಹೇಳಿದ್ರು ನಾ ಇದೇ ಮಾತಾಡಕ್ಕಿದ್ದೆ. ಇವ್ರು ಏನು ನನ್ನ ಮಕ್ಳು ಅದಲ್ಲ, ನನ್ನ ಮಕ್ಕಳಿಗೆ ಇದೇ ಮಾತಾಡ್ತಿದ್ದೆ ನಾನು. ಏನು ಅವ್ರು ತಂದು ಕೊಟ್ರ ನನಗೆ ಏನ್ರ ಕೇಳಕ್ಕ ಇಲ್ಲ, ನನ್ನ ರೊಕ್ಕದಾಗ ನಾ ತಗೊಂಡಿನಿವ. ಅವ್ರು ಯಾಕಂದ್ರೆ ಕೇಳ್ತಾರ? ನೀ ಅಂಜಕ್ ಹೋಗ್ಬೇಡ ಬಿಡು, ಆ ಬೋರ್ ಮಾಡ್ದು ಏನು ತಲೆ ಕೆಡಿಸ್ಕೋಬೇಡ. ಏನ ಇನ್ನು ನಮಗೆ ಕೊಟ್ಟಿಲ್ಲ ಆಕಿ ಕೊಟ್ಟಾತಿ, ಅವ್ರು ಏನ್ರ ಅಂದ್ಗಿಂತಾರ ತೇಸಿ ಇಡ ತಿಂತಾರ. ನಾ ಇದಕ್ಕೆ ಮಾಡಿದ್ದೆ, ಈಗ ಅವರೇ ಹ್ಯಾಂಗೆ ಮಾತಾಡೋದು ಬಳಕ ಅದನ್ನ ಯಾಕೆ ಹೇಳೋದು? ನಾ ಅಂಜಕ್ ಹೋಲಿ, ತಲೆ ಕೆಡಿಸ್ಕೋಬೇಡ ನೀ ಸುಮ್ಮಿರು.
ನೀ ಇಟ್ಟೆಲ್ಲ ಭರವಸೆ ಕೊಡ್ತೇನೆ, ನಾ ಯಾಕೆ ಅಂಜಕೋಲಿ? ಆಯ್ತು, ಹಂಗಿತ್ತಂದ್ರೆ 5 6ಕ್ಕೆ ಹೋಗ್ತೀನ.
ಏ ಅತ್ತೆ ಅಂದ್ರೆ ನಮ್ಮ ಅತ್ತಿ, ನಮ್ಮ ಅತ್ತೆ ಅಂದ್ರೆ ಸುಮ್ಮನ. ಅತ್ತೆ ಅತ್ತೆ ಬಂಗಾರದತ್ತೆ, ನೀವೇ ನಮ್ಮ ಪಾಲಿಗೆ ದೇವತೆ.